ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಮೇಘಾತ್ರಿಯ. Welcome back to our channel A S R S Money Mantra Kannada. ಕಳೆದ ಎಪಿಸೋಡಲ್ಲಿ ನೀವೆಲ್ಲ ಸ್ಪೆಷಲ್ ಕ್ಲಾಸ್ ಬಗ್ಗೆ ಕೇಳಿದಂತಹ ಒಂದಷ್ಟು ಸಂದೇಹಗಳಿಗೆ ನಮ್ಮ ಗುರೂಜಿಯವ್ರ ಕಡೆಯಿಂದ ಉತ್ತರ ಸಿಕ್ಕಿದೆ ಅಂತ ಭಾವಿಸ್ತೀವಿ. ಹಾಗೆ ತುಂಬ ಜನ ರಿಜಿಸ್ಟ್ರ್ ಕೂಡ ಮಾಡ್ಕೊಳ್ತಾ ಇದ್ದೀರಾ, ಸಿಕ್ಕಾಪಟ್ಟೆ ಒಳ್ಳೆ ಪ್ರತಿಕ್ರಿಯೆಯನ್ನು ಕೊಡ್ತಾ ಇದ್ದೀರಾ. ಡೆಫಿನೆಟ್ಲಿ ಈ ಕ್ಲಾಸಸ್ನ ಮಿಸ್ ಮಾಡ್ಕೋಬೇಡಿ. ಹಾಗೆ ಇವತ್ತು ಎಂದಿನಂತೆ ನಮ್ಮ ಪ್ರೀತಿಯ ಗುರುಗಳಾದ ಶ್ರೀ ಅನಂತ ಶ್ರೀರಾಮ ಗುರೂಜಿಯವರು ನಮ್ಮ ಜೊತೆ ಇದ್ದಾರೆ. ಬನ್ನಿ ಅವ್ರನ್ನ ಸ್ವಾಗತಿಸ್ಬಿಡೋಣ. ಗುರೂಜಿ ನಮಸ್ತೆ, ನಿಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಅಮ್ಮ. ಕನ್ನಡ ನಾಡಿನ ಎಲ್ಲ ಜನತೆಗೂ ನಮ್ಮ ಮನಿ ಮಂತ್ರ ಕುಟುಂಬದ ಕಡೆಯಿಂದ ನಮಸ್ಕಾರ.
ಗುರೂಜಿ, ಇವತ್ತಿನ ದಿನ ನಮ್ಮ ವೀಡಿಯೋಸ್ನ ನೋಡಿ ತುಂಬ ಜನ ಹಣ ಸಂಪಾದನೆ ಮಾಡ್ತಿದ್ದಾರೆ. ಹಾಗೆ ಅವ್ರ ಮುಖದಲ್ಲಿ ಆಫ್ಟರ್ ಎ ಲಾಂಗ್ ಟೈಮ್ ನಗು ಕಾಣಿಸ್ತಾ ಇದೆ. ಹಾಗೆ ತುಂಬ ಜನ ಫೇಸ್ಬುಕ್ಕಲ್ಲಿ ಮೆಸೇಜ್ ಮಾಡಿ ಕ್ಲಾಸಸ್ ಅಟೆಂಡ್ ಮಾಡಿರೋರು ತುಂಬ ಜನ ಫೇಸ್ಬುಕ್ಕಲ್ಲಿ ಮೆಸೇಜ್ ಮಾಡಿದ್ದಾರೆ, ಹಾಗೆ ಕಮೆಂಟ್ಸ್ ಕೂಡ ಮಾಡಿದ್ದಾರೆ ಯೂಟ್ಯೂಬಲ್ಲಿ. ಮತ್ತು ನಿಮಗೆ ಗೊತ್ತಿರೋ ಹಾಗೆ ಕ್ಲಾಸಸ್ಸಲ್ಲೂ ಕೂಡ ಅವರ ಅಭಿಪ್ರಾಯಗಳನ್ನ ಹಂಚ್ಕೊಂಡಿದ್ದಾರೆ.
ಹೌದಮ್ಮ, ಹೌದೌದು
ತುಂಬ ಜನ ಒಂದಷ್ಟು ಒಳ್ಳೆ ಮಾತುಗಳನ್ನ ಹೇಳಿದ್ದಾರೆ. ಏನಂದರೆ ಗುರುಜಿ, ನಮಗೆ ಜೀವನ ಅಂದರೆ ಇಷ್ಟೇ ಅಂತ ಅಂದ್ಕೊಂಡ್ಬಿಟ್ಟಿದೆ, ಆದರೆ ಇವತ್ತು ಬದುಕೋ ದಾರಿ ಸಿಕ್ಕಿದೆ ನಮಗೆ, ಮನಸ್ಸಲ್ಲಿ ಸಂತೋಷ, ಹಣ ಸಂಪಾದಿಸ್ತೀವಿ ಅನ್ನೋ ನಂಬಿಕೆ ಹುಟ್ಟಿದೆ. ಮತ್ತು ಈ ಒಂದು ನಂಬಿಕೆಯಿಂದ ಸಂತೋಷದಿಂದ ನಾವು ಎಷ್ಟು ವರ್ಷ ಬೇಕಾದ್ರೂ ಆರಾಮಾಗಿ ಬದುಕ್ತೀವಿ ಅನ್ನೋ ನಂಬಿಕೆ ಜಾಸ್ತಿ ಆಗಿದೆ ಅಂತ ಹೇಳಿದ್ದಾರೆ. ಇವತ್ತಿನ ಕ್ಲಾಸಲ್ಲಿ ಏನು ಹೇಳ್ಕೊಡ್ತಾ ಇದ್ದೀರಾ ಗುರೂಜಿ?
ಅಮ್ಮ. ಇದು ಅವರ ಮನಸ್ಸಿನಲ್ಲಿರುವಂತಹ ಆ ಭಾವನೆಗಳನ್ನು ನೋಡಿದಾಗ ನಮಗೆ ಒಂದು ಕಡೆ ಸಂತೋಷ ಆಗುತ್ತೆ ಅಲ್ವಾ? ಯಾಕೆಂತಂದರೆ ಈಗ ನೋಡಿ, ಈ ದುಡ್ಡು ಯಾರ ಹತ್ರ ಇರೋದಿಲ್ಲ, ಅವ್ರಿಗೆ ಯಾವ ರೀತಿ ಇರುತ್ತೆ ಅಂತಂದರೆ ಒಂದು ನರಕದ ಸಿಚುವೇಶನ್ ಅಂತ ಹೇಳ್ಬೋದು ಅಲ್ವಾ? ಎಲ್ಲಕ್ಕೂ ಸಮಸ್ಯೆಗಳೇ. ಏನೇ ಒಂದು ನಾವು ಕೊಡಬೇಕಾಗಿದ್ದರೆ ಮನೆ ಕಡೆ ಎಲ್ಲ ಕಡೆನೂ ತೊಂದರೆನೇ ಇರುತ್ತೆ. ಅವರ ಮುಖದಲ್ಲಿ ನಗು ಅನ್ನೋದು ಹೊಟ್ಟೆ ಹೋಗ್ಬಿಟ್ಟಿರುತ್ತೆ.
ಹೌದು,
ಹಾಗಾಗಿ ಈಗ ನಮ್ಮ ಕ್ಲಾಸ್ಗಳನ್ನು ಅಟೆಂಡ್ ಮಾಡಿರೋಂಥವ್ರು ಅವರು ನೋಡಿ ಅವ್ರ ಮುಖದಲ್ಲಿ ನಗು ಅನ್ನೋದು ಕಾಣಿಸ್ತಾ ಇದೆ. ನೀವು ಫೀಡ್ಬ್ಯಾಕಲ್ಲಿ ನೋಡಿದ ತಕ್ಷಣವೇ ನಿಮ್ಗೆ ಗೊತ್ತಾಗುತ್ತೆ ಅವರ ಜೀವನದಲ್ಲಿ ಬದಲಾವಣೆ ಅನ್ನೋದು ಬಂದಿದೆ.
ನಿಜ.
ಅವರ ಜೀವನದಲ್ಲಿ ಬದಲಾವಣೆ ಬಂದಿದೆ. ಅಲ್ಲಿ ಇನ್ನೊಂದೇನಾಗಿದೆ ಅಂತಂದರೆ ಅವರಿಗೆ ಜವಾಬ್ದಾರಿ ಅನ್ನೋದು ಜಾಸ್ತಿ ಆಗಿದೆ.
ಹ್ಮ್ ಖಂಡಿತ.
ಅವರು ನಾನು ನನ್ನ ಮುಖದಲ್ಲಿ ನಗೆ ಇದೆ, ನನಗೆ ಸಂತೋಷ ಇದೆ, ನಾನು ಎಷ್ಟು ವರ್ಷ ಬೇಕಾದ್ರೂ ಬದುಕ್ತೀನಿ ಅಂತ ಹೇಳೋದಲ್ಲ, ಇಲ್ಲಿ ಜವಾಬ್ದಾರಿ ಅನ್ನೋದು ನಿಮ್ಗೆ ಜಾಸ್ತಿ ಆಗಿದೆ ಅಂತ ತಿಳ್ಕೊಬೇಕು.
ಹ್ಮ್
ಯಾಕೆಂತಂದರೆ ಜೀವನ ಪೂರ್ತಿಯಾಗಿ ನಿನಗೆ ಯಾವುದಕ್ಕೂ ಕೊರತೆ ಇಲ್ಲದೆ ಜೀವಿಸಬೇಕು ಅಂತಂದಾಗ ನೀನು ದುಡ್ಡು ಅನ್ನುವಂಥದ್ದನ್ನು, ಆ ಹಣ ಅಂತ ನಾವೇನು ಕರಿತೀವಿ, ಆ ಎನರ್ಜಿ ಬರಬೇಕು ಅಂತಂದರೆ ನೀನು ಜೀವನ ಪೂರ್ತಿಯಾಗಿ ನೀನು ಹಣವನ್ನು ಸಂಪಾದಿಸ್ತಾನೇ ಇರಬೇಕು.
ಓಕೆ.
ಯಾವಾಗ ನಿನ್ನ ಜೀವನದಲ್ಲಿ ಆ ಹಣ ಅನ್ನೋದು ಯಾವಾಗಲೂ ಬರ್ತಾ ಇರುತ್ತೆ, ಆಗ ನಿನ್ನ ಜೀವನ ಪೂರ್ತಿಯಾಗಿ ಸುಖ, ಸಂತೋಷ, ಶಾಂತಿ, ನೆಮ್ಮದಿ ಆಟೋಮೆಟಿಕ್ಕಾಗಿ ಎಲ್ಲ ಬಂದ್ಬಿಡುತ್ತೆ.
ಹ್ಮ್
ಹಾಗಾಗಿ ನಿಮ್ಮ ಜೀವನದಲ್ಲಿ ಎಲ್ಲ ಸಂತೋಷ ಸುಖ ಇರಬೇಕು ಅಂತಂದಾಗ ನೀವು ಜವಾಬ್ದಾರಿಯನ್ನು ಜಾಸ್ತಿ ಮಾಡ್ಕೊಬೇಕು. ಯಾವ ರೀತಿ ಜಾಸ್ತಿ ಮಾಡ್ಕೊಬೇಕು ಅಂತಂದಾಗ ನಿಮಗೆ ಈಗ ರೆಗ್ಯುಲರ್ ಕ್ಲಾಸ್ಗಳನ್ನು ಅಟೆಂಡ್ ಮಾಡಿದ್ದೀರ, ಅರ್ಥ ಆಯ್ತಾ?
ಹೌದು.
ರೆಗ್ಯುಲರ್ ಕ್ಲಾಸ್ಗಳನ್ನು ಅಟೆಂಡ್ ಮಾಡಿ ನಿಮ್ಮ ಜೀವನದಲ್ಲಿ ಬದಲಾವಣೆ ಅನ್ನೋದು ಬಂದಿದೆ.
ಮತ್ತು ಇಲ್ಲಿ ನಿಮ್ಮ ಮುಖದಲ್ಲಿ ನಗು ಅನ್ನೋದು ಬಂದಿದೆ.
ಹ್ಮ್
ನಿಮಗೆ ಏನಾಗಿದೆ, ನಾನು ಏನೇ ಆದರೂ ನನ್ನ ಜೀವನದಲ್ಲಿ ನಾನು ಎಷ್ಟು ದುಡ್ಡು ಬೇಕಾದ್ರೂ ಸಂಪಾದಿಸಬಲ್ಲೆ, ನಾನು ಆರೋಗ್ಯವಾಗಿರಬಲ್ಲೆ, ನಾನು ಎಷ್ಟು ವರ್ಷಗಳು ಬೇಕಾಗಿದ್ದರೂ ಬದುಕಬಲ್ಲೆ ಅನ್ನೋದು ನಿಮ್ಮ ಮನಸ್ಸಿಗೆ ಬಂದಿದೆ.
ನಿಜ.
ಅಂದರೆ ನಿಮಗಿನ್ನೂ ಜವಾಬ್ದಾರಿ ಜಾಸ್ತಿ ಆಗಿದೆ ಅಂತ ಅರ್ಥ.
ಹ್ಮ್
ಈಗೇನು ಮಾಡಬೇಕಪ್ಪ ಅಂತಂದಾಗ ಇನ್ನೂ ಸಬ್ಜೆಕ್ಟನ್ನು ನೀವು ಜಾಸ್ತಿ ಕಲಿಬೇಕು.
ಓಕೆ.
ಈ ಸಬ್ಜೆಕ್ಟನ್ನು ಜಾಸ್ತಿ ಕಲಿಬೇಕು ಅಂತಂದರೆ ನಾವು ಯಾವ ರೀತಿ ಗುರುಗಳೇ ಮಾಮೂಲಿ ಕ್ಲಾಸಿಗೆ ಬಂದರೆ ಸಾಕ ಅಂತಂದರೆ, ಇಲ್ಲಿ ಒಂದು ಆಲೋಚನೆಯನ್ನು ಮಾಡಿ ನಿಮ್ಮ ಜೀವನಕ್ಕೆ ಒಮ್ಮೆ ಆದ್ರೂ ನಿಮ್ಮ ಜೀವನದಲ್ಲಿ ಸ್ಪೆಷಲ್ ಕ್ಲಾಸನ್ನು ಅಟೆಂಡ್ ಮಾಡಬೇಕು.
ಹ್ಮ್
ಯಾಕೆಂತಂದರೆ ಇವ್ರಿಗೊಂದು ಅವಕಾಶ ಇದೆ. ಯಾರೆಲ್ಲ ಅಟೆಂಡ್ ಮಾಡಿದ್ದಾರೆ ರೆಗ್ಯುಲರ್ ಕ್ಲಾಸುಗಳು ಅವ್ರಿಗೆಲ್ಲ ಒಂದು ಅವಕಾಶ ಅನ್ನೋದಿದೆ. ಯಾಕೆಂದರೆ ಅವ್ರು ಅಟೆಂಡ್ ಮಾಡ್ಬೋದು, ಅವ್ರಿಗೆ ಹಕ್ಕಿದೆ ಅಲ್ವಾ.
ಹೌದು.
ಈಗ ಯಾರಾದರೂ ಬಂದು ನಾವು ಬೇರೆಯವರು, ನಾನು ಗುರುಗಳೇ ನಾನು ಡೈರೆಕ್ಟಾಗಿ ಬಂದು ನಾನು ಸ್ಪೆಷಲ್ ಕ್ಲಾಸ್ ಅಟೆಂಡ್ ಮಾಡ್ಬೋದು ಅಂದರೆ ನಾವು ಬೇಡ ಅಂತ ಹೇಳ್ತೀವಿ. ಯಾಕೆಂತಂದರೆ ಅವ್ರಿಗೇನು ಗೊತ್ತಿರೋದಿಲ್ಲ. ನೀನು ಒಂದನೇ ಕ್ಲಾಸೇ ಓದಿಲ್ಲ, ಐದನೇ ಕ್ಲಾಸು ಓದಿಲ್ಲ, ನಾನು ಡೈರೆಕ್ಟ್ ಎಸ್ ಎಲ್ ಸಿಗೆ ಬಂದು ಕೂತ್ಕೊತೀನಿ ಅಂತಂದರೆ ಯಾರು ಒಪ್ತಾರೆ ಅಲ್ವಾ?
ಅದೇ ನಿಜ.
ಅದೇ ರೀತಿಯಾಗಿ ನಾವು ಸ್ಪೆಷಲ್ ಕ್ಲಾಸಲ್ಲೂ ಅಷ್ಟೇ, ನಾವು ಡೈರೆಕ್ಟಾಗಿ ಬರ್ತೀನಿ ಅಂತಂದಾಗ ನಾವು ಫಸ್ಟು ಬೇಡ ಅಂತಲೇ ಹೇಳ್ತೀವಿ. ಯಾಕೆಂತಂದರೆ ನಿಮಗೆ ಗೊತ್ತಿರೋದಿಲ್ಲ. ಹಾಗಾಗಿ ಇಲ್ಲಿ ಏನಾಗ್ತಾ ಇದೆ ಅಂದರೆ ನಮ್ಮ ರೆಗ್ಯುಲರ್ ಕ್ಲಾಸ್ಗಳನ್ನು ಯಾರು ಅಟೆಂಡ್ ಮಾಡಿದ್ದಾರೆ ಅವರೆಲ್ರಿಗೂ ಒಂದು ಉಪಯೋಗ ಅಲ್ವಾ, ಸದುಪಯೋಗ ಅಂತಲೇ ಹೇಳ್ಬೋದು.
ಹೌದು, ನಿಜ ಗುರೂಜಿ.
ಅವ್ರು ಬರ್ಬೋದು, ಅವ್ರಿಗೆ ಹಕ್ಕಿದೆ, ಧಾರಾವಾಳವ್ರಿಗೆ ಬರ್ಬೋದು. ಆಗಿರಬೇಕಾಗಿದ್ದರೆ ಆ ಒಂದು ಅವಕಾಶವನ್ನು ನೀವು ಕಳ್ಕೊಬೇಡಿ. ಫಸ್ಟ್ ಪಾಯಿಂಟ್, ಯಾರೆಲ್ಲ ರೆಗ್ಯುಲರ್ ಕ್ಲಾಸ್ಗಳು ಅಟೆಂಡ್ ಆಗಿದ್ದೀರಾ ಅವರು ಈ ಸ್ಪೆಷಲ್ ಕ್ಲಾಸನ್ನು ಮಿಸ್ ಮಾಡ್ಕೊಬೇಡಿ. ಯಾಕೆಂತಂದಾಗ ನೀವು ಒಂದು ರೆಗ್ಯುಲರ್ ಕ್ಲಾಸನ್ನು ಅಟೆಂಡ್ ಮಾಡಿದ್ದೀರಿ ಅಂತಂದರೆ ನಿಮಗೆ ಇಲ್ಲಿ ಏನು ಕಾಣಿಸಿದೆ ಅಂತಂದರೆ ಸುಮ್ಮನೆ ಆ ದುಡ್ಡಿನ ಒಂದು ರೂಪ ಕಾಣಿಸಿದೆ. ಅರ್ಥ ಆಯ್ತಾ? ದುಡ್ಡು ಅಂದರೆ ಈ ರೀತಿ ಇರುತ್ತೆ, ದುಡ್ಡನ್ನು ನಾವು ಈ ರೀತಿ ಸಂಪಾದನೆ ಮಾಡಬೇಕು ಅನ್ನೋದು ಮಾತ್ರನೇ ಗೊತ್ತಾಗಿದೆ ನಿಮಗೆ.
ಹ್ಮ್ ಹೌದು.
ಅರ್ಥ ಆಯ್ತಾ? ಇನ್ನು ಆ ದುಡ್ಡಿನ ನಿಧಿಗೆ, ಆ ಹಣದ ನಿಧಿಗೆ ನಿಮಗೆ ದಾರಿ ಅನ್ನೋದು ಸಿಕ್ಕಿಲ್ಲ. ನೀವು ಸುಮ್ಮನೆ ನೋಡಿದ್ದೀರ ಅಷ್ಟೇ.
ಹ್ಮ್
ಅರ್ಥ ಆಯ್ತಾ?
ಹೌದು,
ನೋಡಿದಾಗಲೇ ನಿಮ್ಗೆ ಇಷ್ಟೆಲ್ಲ ಆಗಿದೆ ಅಂತಂದರೆ ಆ ಹಣದ ನಿಧಿಗೆ ದಾರಿ ಅನ್ನೋದು, ಆ ರೂಟ್ ಅನ್ನೋದು, ಗೂಗಲ್ ಮ್ಯಾಪ್ ಅನ್ನೋದು ಸಿಕ್ಕಿದ ಮೇಲೆ ನಿಮ್ಗೆ ಯಾವ ರೀತಿ ಇರುತ್ತೆ? ಈಸಿಯಾಗಿ ನಾವು ಆ ಪಡ್ಕೊಬೋದು.
ನಿಜ. ಆ ಹಣವನ್ನ ಪಡ್ಕೋಬಹುದು. ಹೌದು
ಯಾಕೆಂತಂದರೆ ಈಗ ನೋಡಿ, ಯಾರೋ ಒಬ್ಬರು ಅಡ್ರೆಸ್ ಹೇಳ್ತಾರೆ, ಅದನ್ನು ಹುಡ್ಕೋದಕ್ಕೆ ನಿಮ್ಗೆ ಎಷ್ಟು ಕಷ್ಟ ಆಗುತ್ತೆ ಅಲ್ವಾ?
ಹೌದು.
ಈ ರೆಗ್ಯುಲರ್ ಕ್ಲಾಸಲ್ಲಿ ಯಾವ ರೀತಿ ಇರುತ್ತೆ ಅಂತಂದಾಗ ನೀವು ಕೇಳಿದಂಥ ಅಡ್ರೆಸ್ಸನ್ನು ಹೇಳಿರೋದು ನಾವು ಅಷ್ಟೇ. ಅರ್ಥ ಆಯ್ತಾ?
ಹ್ಮ್
ನಿಮಗೆ ಕ್ಲಿಯರಾಗಿ ನಾವು ನೀವು ಎಲ್ಲೋಗಬೇಕು, ಆ ಹಣವನ್ನು ಯಾವ ರೀತಿ ಸಂಪಾದನೆ ಮಾಡಬೇಕು ಅಂತ ನಿಮ್ಗೆ ಗೊತ್ತಾಗಿರೋದಿಲ್ಲ ರೆಗ್ಯುಲರ್ ಕ್ಲಾಸಲ್ಲಿ.
ಹೌದು ಹೌದು.
ಈ ಸ್ಪೆಷಲ್ ಕ್ಲಾಸಲ್ಲಿ ಏನಂತಂದರೆ ಗೂಗಲ್ ಮ್ಯಾಪ್ ನಿಮ್ಗೆ ಸಿಗುತ್ತೆ. ಅರ್ಥ ಆಯ್ತಾ?
ಹ್ಮ್
ನಿಮ್ಗೆ ಗೂಗಲ್ ಮ್ಯಾಪು ನಿಮ್ಮ ಮೊಬೈಲಲ್ಲಿ ಆನ್ ಮಾಡಿಕೊಂಡ್ರೆ ನಿಮ್ಗೆ ಎಷ್ಟು ಈಸಿ ಆಗುತ್ತೆ ಒಂದು ಪ್ಲೇಸ್ಗೆ ಹೋಗಬೇಕು ಅಂತಂದರೆ.
ಹೌದು ಹೌದು, ನಿಜ.
ಅದೇ ರೀತಿಯಾಗಿ ಈ ಹಣದ ನಿಧಿಗೆ ಗೂಗಲ್ ಮ್ಯಾಪನ್ನು ಸಿಕ್ಬಿಡುತ್ತೆ.
ಓಕೆ.
ಅರ್ಥ ಆಯ್ತಾ? ಇಲ್ಲ ಅಂತಂದರೆ ಈಗಲೇನಾದರೂ ನೀವು ಬಂದಿಲ್ಲ ಅಂತಂದರೆ ಇನ್ನು ಆರು ತಿಂಗಳ ಕಾಲ ನೀವು ಅದನ್ನು ಮನಸ್ಸಿನಲ್ಲೇ ತಿಳ್ಕೊಬೇಕಾಗುತ್ತೆ. ಏನಂತ, ನಾನು ಸ್ಪೆಷಲ್ ಕ್ಲಾಸ್ಗೆ ಹೋಗ್ಬೇಕಾಗಿತ್ತು ಹೋಗ್ಬೇಕಾಗಿತ್ತು ಹೋಗಬೇಕಾಗಿತ್ತು ಅಂತ ನೀವು ಸುಮ್ಮನೆ ಮನಸ್ಸಿನಲ್ಲೇ ತಿಳ್ಕೊಬೇಕಾಗುತ್ತೆ.
ಹ್ಮ್ ಹೋಗ್ಬೇಕಾಗಿ.
ಆ ಅವಕಾಶ ಇರೋದಿಲ್ಲ.
ಹೌದು
ಇದು ಮಾಮೂಲಿ ಕ್ಲಾಸ್ ಅಂದರೆ ಇಲ್ಲ ಒಂದು ತಿಂಗಳಿಲ್ಲ ಅಂದರೆ ಇನ್ನೊಂದು ತಿಂಗಳು ನೀವು ಅಟೆಂಡ್ ಆಗ್ಬೋದು.
ಹೌದು ಗುರೂಜಿ.
ಈ ಸ್ಪೆಷಲ್ ಕ್ಲಾಸು ಆ ರೀತಿ ಆಗಿರೋದಿಲ್ಲ. ಅದಕ್ಕೋಸ್ಕರವಾಗಿ ಆದಷ್ಟು ಎಲ್ಲರೂ ಯಾರೆಲ್ಲ ರೆಗ್ಯುಲರ್ ಕ್ಲಾಸ್ ಅಟೆಂಡ್ ಆಗಿದ್ದಾರೆ ಅವರೆಲ್ಲರೂ ಅಟೆಂಡ್ ಆಗಿ. ಇನ್ನೊಂದು, ಇಲ್ಲಿ ನಾವು ಫೀಸ್ ಅಂತ ಏನಿಟ್ಟಿದ್ದೀವಿ ಅದಕ್ಕೆ ಕೆಲವರೆಲ್ಲ ಏನು ಹೇಳ್ತಾ ಇದ್ದಾರೆ, ಡಿಸ್ಕೌಂಟು ಅದು ಇದು ಅಂತ. ಯಾವುದೇ ಕಾರಣಕ್ಕೂ ಈ ಡಿಸ್ಕೌಂಟ್ ಅನ್ನೋದು ಇರೋದಿಲ್ಲ ಸ್ಪೆಷಲ್ ಕ್ಲಾಸಲ್ಲಿ. ಕ್ಲಿಯರಾಗಿ ತಿಳ್ಕೊಳ್ಳಿ. ಯಾಕೆ ಅಂತಂದಾಗ ನಿಮ್ಮ ಜೀವನವನ್ನು ಬದಲಾಯಿಸುವಂತಹ, ಈಗ ನಾವು ಯಾವುದಕ್ಕೋ ಎಷ್ಟೆಷ್ಟೋ ದುಡ್ಡನ್ನು ಖರ್ಚು ಮಾಡ್ತೀವಿ ಅಲ್ವಾ?
ಹ್ಮ್ ಹೌದು, ನಿಜ.
ಎಲ್ಲೋ ಹೋದರೆ ಒಂದು ನಾವು ಹೋಟ್ಲಿಗೆ ಹೋದಾಗ ಎಷ್ಟೋ ಹಣ ಖರ್ಚು ಮಾಡ್ತೀವಿ, ಇಲ್ಲ ಒಂದು ಬಟ್ಟೆ ತೆಗಿಬೇಕಂದ್ರೆ ಎಷ್ಟೋ ಹಣ ಖರ್ಚು ಮಾಡ್ತೀವಿ.
ಹೌದು ಗುರುಜಿ,
ಅದು ಬಟ್ಟೆ ಎಷ್ಟು ದಿವಸ ಇರುತ್ತೆ ಅಥವಾ ಅದು ಅರ್ಧೋಗೋ ತನಕ ಅಷ್ಟೇ ಅಲ್ವಾ?
ನಿಜ. ಹೌದು
ಒಂದೇ ದಿವ್ಸಕ್ಕೆ ಅರ್ಧೋಗ್ಬೋದು, ಇಲ್ಲ ಒಂದು ತಿಂಗ್ಳಿಗೆ ಅರ್ಧೋಗ್ಬೋದು, ಇಲ್ಲ ಒಂದು ವರ್ಷಕ್ಕೆ ಅರ್ಧೋಗ್ಬೋದು ಅಲ್ವಾ? ಅಷ್ಟೇ ಅದರದ್ದು ಇದು. ಆದ್ರೂ ಅದಕ್ಕೆ ಎಷ್ಟೆಲ್ಲ ನಾವು ದುಡ್ಡನ್ನು ಇನ್ವೆಸ್ಟ್ ಮಾಡಿರ್ತೀವಿ ಅಲ್ವಾ?
ಹೌದು.
ಒಂದು ಯೋಚನೆ ಮಾಡಿ. ಆದರೆ ಈ ಸ್ಪೆಷಲ್ ಕ್ಲಾಸ್ ಅನ್ನೋದು ಯಾವ ರೀತಿ ಅಂತಂದರೆ, ನೀವು ಒಂದು ಸರ್ತಿ ಆ ಕ್ಲಾಸ್ಗೆ ಅಟೆಂಡ್ ಆಗಿಬಿಟ್ರೆ ನಿಮ್ಮ ಜೀವನ ಪೂರ್ತಿ ಎಂಡ್ ಆಫ್ ಡೆತ್ವರೆಗೂ, ಅರ್ಥ ಆಯ್ತಾ?
ಓಕೆ.
ಇದು ಇದನ್ನು ಆಲೋಚನೆ ಮಾಡಬೇಕು. ನೀವು ಬದುಕಿರುವಷ್ಟು ದಿನಗಳ ಕಾಲ ನಿಮ್ಮ ಜೊತೆಯಲ್ಲೇ ಇರುತ್ತೆ ಆ ಕ್ಲಾಸ್ ಅನ್ನೋದು, ನಿಮ್ಮನ್ನು ಬಿಟ್ಟು ಹೋಗೋದಿಲ್ಲ.
ಹ್ಮ್ ಹೌದು.
ಆ ರೀತಿಯಾಗಿರಬೇಕಾಗಿದ್ದರೆ ನೀವು ಇಲ್ಲಿ ಹಣಕ್ಕೆ ಯಾವುದೇ ಕಾರಣಕ್ಕೂ ಆ ಫೀಸ್ ಕಟ್ಟೋದಕ್ಕೆ ಯೋಚನೆ ಮಾಡಬೇಡಿ. ಅರ್ಥ ಆಯ್ತಾ?
ಹ್ಮ್
ಈ ಫೀಸ್ ಕಟ್ಟಿ ನೀವು ಯಾವಾಗ ಈ ಕ್ಲಾಸನ್ನು ಅಟೆಂಡ್ ಆಗ್ತೀರಾ, ನಿಮ್ಮ ಜೀವನವೇ ಬದಲಾಗುತ್ತೆ. ಅರ್ಥ ಆಯ್ತಾ?
ಓಕೆ.
First point. ಎರಡನೇ ಪಾಯಿಂಟ್ ಏನಪ್ಪ ಅಂತಂದಾಗ, ಈಗ ಕೆಲವರಿಗೆ ಅಯ್ಯೋ ರೆಗ್ಯುಲರ್ ಕ್ಲಾಸ್ಗಳು ನಾವು ಎರಡು ಮೂರು ಅಟೆಂಡ್ ಮಾಡಿದ್ದೀವಿ, ಈಗ ಸ್ಪೆಷಲ್ ಕ್ಲಾಸಲ್ಲಿ ಏನು ಹೇಳ್ಕೊಡ್ತಾರೆ ಅದೇ ತಾನೇ ಹೇಳ್ಕೊಡ್ತಾರೆ ಅಲ್ವಾ, ಒಂದು ದಿವಸ ಹೇಳ್ಕೊಟ್ಬಿಡ್ತಾರೇನೋ ಅಂತ ಅಲ್ವಾ?
ಹ್ಮ್ ಕೆಲವ್ರು ಹಾಗೆ ಅನ್ಕೊಂಡಿರ್ತಾರೆ. ಹೌದು ಹೌದು
ತುಂಬ ಜನಕ್ಕೆ ಹಾಗೆ ಅಂದ್ಕೊಂಡಿರ್ತಾರೆ, ಈ ಸ ಮಾಮೂಲಿ ರೆಗ್ಯುಲರ್ ಕ್ಲಾಸ್ಗಳಲ್ಲಿ ಹೇಳೋದ್ರನ್ನೆಲ್ಲ ಅದನ್ನ ಹೇಳ್ಬಿಡ್ತಾರೇನೋ ಅಂದ್ಕೊಂಡಿರ್ತಾರೆ.
ಹೌದು.
ಒಂದು ನೋಡಿ, ಇಲ್ಲಿ ನಾವು ಹೇಳೋದು ರೆಗ್ಯುಲರ್ ಕ್ಲಾಸಲ್ಲಿ ಏನು ಹೇಳ್ಕೊಡ್ತೀವೋ ಅದು ಸ್ಪೆಷಲ್ ಕ್ಲಾಸಲ್ಲಿ ಇರೋದೇ ಇಲ್ಲ. ಅರ್ಥ ಆಯ್ತಾ? ರೆಗ್ಯುಲರ್ ಕ್ಲಾಸಲ್ಲಿರೋದು ಸ್ಪೆಷಲ್ ಕ್ಲಾಸಲ್ಲಿರಲ್ಲ, ಸ್ಪೆಷಲ್ ಕ್ಲಾಸಲ್ಲಿರೋದು ರೆಗ್ಯುಲರ್ ಕ್ಲಾಸಲ್ಲಿ ಇರೋದಿಲ್ಲ.
ರೆಗ್ಯುಲರ್ ಕ್ಲಾಸಲ್ಲಿ.
ಇದಕ್ಕೂ ಅದಕ್ಕೂ ಸಂಬಂಧನೇ ಇಲ್ಲ.
ಹ್ಮ್ ಓಕೆ.
ಅರ್ಥ ಆಯ್ತಾ? ಆ ಒಂದು ದಿನ ನೀವೇನಾದರೂ ಸ್ಪೆಷಲ್ ಕ್ಲಾಸ್ ಅಟೆಂಡ್ ಆದರೆ ಆ ಹೊಸ ಪ್ರಪಂಚಕ್ಕೆ ಹೆಜ್ಜೆ ಇಟ್ಬಿಟ್ಟಿರ್ತೀರ, ನಿಮ್ಮ ಹಳೆ ಪ್ರಪಂಚನೆಲ್ಲ ಮರ್ತೋಗ್ತೀರ ನೀವು.
ಹ್ಮ್ ಓಕೆ
ಈಗ ಇರುವಂಥದ್ದು ಹಳೆ ಪ್ರಪಂಚ, ಅಲ್ಲಿ ನೀವು ಒಂದು ದಿವಸ ಅಟೆಂಡ್ ಆಗಿದ್ದೀರಂದರೆ ಅದು ಹೊಸ ಪ್ರಪಂಚ.
ಓಕೆ. ಹ್ಮ್ ಖಂಡಿತ.
ಅರ್ಥ ಆಯ್ತಾ? ಅದು ಯಾವ ರೀತಿ ಇರುತ್ತೆ ಸ್ಪೆಷಲ್ ಕ್ಲಾಸು ಅಂತಂದಾಗ, ಈಗ ಒಂದು ಸಣ್ಣ ಎಕ್ಸಾಂಪಲ್ ಕೊಡ್ತೀನಿ ನೋಡಿ. ಈಗ ನೀವು ಯಾರು ಯಾರಾದರೂ ನಿಮಗೆ ಡ್ರಾಪ್ ಕೊಟ್ಟಾಗ, ಇಲ್ಲ ನಿಮಗೇನಾದರೂ ಎಲ್ಪ್ ಮಾಡಿದಾಗ ಮಾತ್ರನೇ ನೀವು ಕೃತಜ್ಞತೆಗಳನ್ನು ಹೇಳ್ತೀರ ಅಲ್ವಾ?
ಹೌದು,
ಬೇರೆ ಕಡೆ ಎಲ್ಲಿ ಹೇಳೋ ಹೇಳೋದಿಲ್ಲ.
ನಿಜ.
ಆದರೆ ಈ ಸ್ಪೆಷಲ್ ಕ್ಲಾಸಲ್ಲಿ ಪ್ರತ್ಯೇಕವಾಗಿ ಆ ಕೃತಜ್ಞತೆ ಅನ್ನೋದು ಎಲ್ಲಿ ಹೇಳಬೇಕು, ಯಾಕೆ ಹೇಳಬೇಕು, ಯಾವ ಸಮಯದಲ್ಲಿ ಹೇಳಬೇಕು ಅನ್ನೋದಕ್ಕೆ ಪ್ರತಿಯೊಂದು ಕ್ಲಿಯಾರಿಟಿಯಾಗಿ ನಿಮಗೆ ಜೀವನ ಪೂರ್ತಿಯಾಗಿ ಯಾವ ರೀತಿ ನೀವು ಅಳವಡಿಸ್ಕೊಬೇಕು ಅನ್ನೋದು ಸಿಕ್ಕೋಗುತ್ತೆ.
ಹ್ಮ್ ಓಕೆ.
ಅರ್ಥ ಆಯ್ತಾ? ಇಲ್ಲಿ conscious mind, subconscious mind, supra conscious mind, ಈ ಮೂರು ಮೈಂಡ್ಗಳು ಯಾವ ರೀತಿಯಾಗಿ ಕೆಲಸ ಮಾಡುತ್ತೆ, ಆ ಮೈಂಡ್ಗಳಿಗೆ ಯಾವ ರೀತಿ ನಾವು ಕೆಲಸವನ್ನು ಹೇಳಬೇಕು, ಆ ಕೆಲಸವನ್ನು ಯಾವ ರೀತಿ ಹೇಳಿದಾಗ ನಾವು ಕೇಳಿರುವಂತಹ ಕೋರಿಕೆ, ಆ ಬೇಡಿಕೆ ಏನಿದೆ, ಪ್ರತಿಫಲ ಅನ್ನೋದು ಬೇಗನೆ ನಮಗೆ ಸಿಗಬೇಕು ಅಂತಂದರೆ ನಾವು ಯಾವ ರೀತಿ ಕೇಳಬೇಕು ಅನ್ನೋದೆಲ್ಲ ನಿಮ್ಗೆ ಡೀಟೇಲ್ ಸಿಕ್ಕೋಗುತ್ತೆ.
ಹ್ಮ್ ಓಕೆ ಓಕೆ.
ಅರ್ಥ ಆಯ್ತಾ? ಆ ಒಂದು ನಿಮಗೆ ಏನು ಕ್ಲಿಯಾರಿಟಿ ಇರುತ್ತೆ ಅದೆಲ್ಲನೂ ಬೇರೆ ಕಡೆ ಬೇರೆ ಕ್ಲಾಸಲ್ಲಿ ಸಿಗೋದಿಲ್ಲ.
ಹ್ಮ್ ಓಕೆ.
ಅರ್ಥ ಆಯ್ತಾ? ಆಮೇಲೆ ಇಲ್ಲಿ ಸ್ಪೆಷಲ್ ಕ್ಲಾಸ್ ಅಂದರೆ ಏನು ಅಂತಂದರೆ ಮೇಯ್ನು ಸ್ಪೆಷಲ್ಲೇ, ವಿಶೇಷನೇ ಅದು. ಅರ್ಥ ಆಯ್ತಾ? ಇದ್ರ ಬಗ್ಗೆ ನಮಗೆ ಈ ಕ್ಲಾಸಲ್ಲಿ ಏನೇನು ಹೇಳ್ಕೊಡ್ತೀರಾ ಅಂತ ಆವಾಗಲೇ ಒಂದು ಪ್ರಶ್ನೆನೂ ಬಂದಿತ್ತು.
ಹೌದು.
ಅವ್ರಿಗಾಗಿ ನಾನು ಒಂದು ಸಣ್ಣ ಉದಾಹರಣೆಯನ್ನು ಕೊಡ್ತೀನಿ ನೋಡಿ. ಈಗ ಒಂದು ಮೈಸೂರು ಪಾಕ್ ಅಂತ ಇಟ್ಕೊಳ್ಳಿ. ಅರ್ಥ ಆಯ್ತಾ? ಆ ಮೈಸೂರು ಪಾಕನ್ನು ನಿಮಗೆ ಕೊಟ್ಟಿದ್ದೀನಿ. ಅರ್ಥ ಆಯ್ತಾ? ನೀವು ಆ ಮೈಸೂರು ಪಾಕನ್ನು ತಿಂದಿದ್ದೀರಿ. ಈಗ ನಾನು ಆ ಮೈಸೂರು ಪಾಕ್ ಹೇಗಿದೆಯಮ್ಮ ಅಂತ ಕೇಳಿದಾಗ ನೀವೇನು ಹೇಳ್ತೀರಾ?
ಹ್ಮ್. ಇಷ್ಟ ಆಗಿದೆ, ಚೆನ್ನಾಗಿದೆ ಗುರೂಜಿ ಅಂತ ಹೇಳ್ತೀನಿ.
ಚೆನ್ನಾಗಿದೆ ಅಂತ ಹೇಳ್ತೀರಾ.
ಹಾಂ,
ಎಷ್ಟು ಚೆನ್ನಾಗಿದೆ ಅಂತ ಕೇಳಿದಾಗ
ತುಂಬ ಚೆನ್ನಾಗಿದೆ ಅಂತ ಹೇಳ್ತೀನಿ. ನನಗೆ ಯಾವ ಥರ ಫೀಲ್ ಆಗಿರುತ್ತೆ.
ಅಷ್ಟೇ ಅಲ್ವಾ?
ಹಾಂ, ಅಷ್ಟೇ ಅಷ್ಟೇ ಅಷ್ಟೇ.
ಅಷ್ಟೇ ಹೇಳೋಕ್ಕಾಗುತ್ತೆ ನೀವು. ಹಾಂ, ಬಹಳ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ, ಈ ರೀತಿಯೇ ನೀವು ಹೇಳ್ಬೋದು.
ಹೌದು ಹೌದು ಹೌದು.
ಅರ್ಥ ಆಯ್ತಾ? ಅದು ನಿಜವಾದಂತಹ ಆ ಫೀಲ್ ಏನು ಬಂದಿರುತ್ತೆ ನಿಮಗೆ ಆ ತಿಂದಾಗ, ಅದನ್ನು ಈಚೆಗೆ ಹೇಳೋಕ್ಕಾಗುತ್ತೆ ಅಲ್ವಾ?
ಹಾಂ, ಹೌದು, ಖಂಡಿತ. ಹ್ಮ್.
ಆ ಸ್ವೀಟ್ ಎಷ್ಟಿದೆ ಅಂದರೆ ಇಷ್ಟಿದೆ ಅಂತ ಹೇಳ್ತೀರಾ?
ಇಲ್ಲ.
ಎಷ್ಟು ಚೆನ್ನಾಗಿದೆ ಅಂದರೆ ಇಷ್ಟು ಚೆನ್ನಾಗಿದೆ ಅಂತ ಹೇಳಕ್ಕೆ. ಅದೇ ರೀತಿಯಾಗಿ ನಮ್ಮ ಸ್ಪೆಷಲ್ ಕ್ಲಾಸ್ ಅನ್ನೋದು ಕೂಡ ಅಲ್ಲಿ ಯಾರು ಆ ಕ್ಲಾಸನ್ನು ಅಟೆಂಡ್ ಮಾಡಿರ್ತಾರೆ ಅವರಿಗೆ ಮಾತ್ರನೇ ಆ ಅನುಭವ ಅನ್ನೋದಾಗುತ್ತೆ.
ಹ್ಮ್.
ಅರ್ಥ ಆಯ್ತಾ?
ಖಂಡಿತ.
ಬೇರೆಯವ್ರಿಗೆ ಸಿಗೋದೇ ಇಲ್ಲ. ಬೇರೆಯವರು ಆ ಸಬ್ಜೆಕ್ಟನ್ನು ತಿಳ್ಕೊಳೋದಕ್ಕೆ ಸಾಧ್ಯನೂ ಇಲ್ಲ. ಯಾಕೆಂತಂದರೆ ಆ ಅದೃಷ್ಟ ಅನ್ನೋದಿದ್ದರೆ ಮಾತ್ರನೇ ಆ ಸ್ಪೆಷಲ್ ಕ್ಲಾಸನ್ನು ಅಟೆಂಡ್ ಮಾಡ್ತಾರೆ. ಅವನ ಜೀ ಅವರ ಜೀವನಕ್ಕೆ ಒಂದು ಅದೃಷ್ಟ ಅನ್ನೋದು ಯಾವಾಗ ಬರುತ್ತೆ ಅವರು ಮಾತ್ರನೇ ಆ ಸ್ಪೆಷಲ್ ಕ್ಲಾಸನ್ನು ಅಟೆಂಡ್ ಆಗೋದಕ್ಕೆ ಸಾಧ್ಯ ಆಗುತ್ತೆ.
ಹೌದು ಗುರೂಜಿ. ಹ್ಮ್.
ಅದೇ ರೀತಿಯಾಗಿ ಇನ್ನೇನಿರುತ್ತೆ ಅಂತ ನಾವು ನೋಡಿದಾಗ ಈಗ ಅಭಿನಂದನೆಗಳನ್ನು ಸಲ್ಲಿಸಬೇಕು.
ಹ್ಮ್.
ಯಾರಿಗೆ ನಾವು ಅಭಿನಂದನೆಗಳನ್ನು ಹೇಳ್ಬೇಕು, ನಾವು ಯಾರ ಕಡೆಯಿಂದ ಅಭಿನಂದನೆಗಳನ್ನು ಪಡಿಬೇಕು, ಬ್ಲೆಸ್ಸಿಂಗನ್ನು ಯಾರ ಹತ್ರ ನಾವು ತಗೊಬೇಕು, ನಾವು ಯಾರಿಗೆ ಆಶೀರ್ವಾದ ಮಾಡಬೇಕು, ನಮ್ಮ ನಮಗೆ ಯಾರು ಆಶೀರ್ವಾದ ಮಾಡಬೇಕು, ನಾವು ಯಾರಿಗಾದರೂ ಆಶೀರ್ವಾದ ಮಾಡೋಕ್ಕೆ ನಮ್ಗೆ ಅರ್ಹತೆ ಇದೆಯಾ, ಆ ಆಶೀರ್ವಾದವನ್ನು ಮಾಡೋದ್ರಿಂದ ಏನಾದರೂ ಪ್ರಯೋಜನ ಇದೆಯಾ, ಇದೆಲ್ಲವನ್ನು ಡೀಟೇಲಾಗಿ ತಿಳಿಸ್ಕೊಡುತ್ತೆ.
ಓಕೆ. ಹ್ಮ್. ಮಾಡ್ಬೋದು. ಓಕೆ. ಹ್ಮ್. ಓಕೆ. ಹ್ಮ್.
ಅರ್ಥ ಆಯ್ತಾ?
ಸೂಪರ್.
ನಾವು ಇಲ್ಲಿ ಈ ಪ್ರಪಂಚದಲ್ಲಿ ಹುಟ್ಟಿದ್ದೀವಿ ಅಂತಂದರೆ ನಾವು ಏನಕ್ಕೆ ಹುಟ್ಟಿದ್ದೀವಿ, ನಮ್ಮ ಹಿಂದಿನ ರಹಸ್ಯಗಳೇನಿದೆ, ನಮ್ಮ ಜೀವನದಲ್ಲಿ ನಾವು ಯಾಕೆ ಈ ಥರ ಇದ್ದೀವಿ, ಅರ್ಥ ಆಯ್ತಾ?
ಹ್ಮ್.
ನಾವೆಲ್ಲ ಈಗ ತುಂಬ ಜನ ನೋಡಿ ತುಂಬ ಶ್ರೀಮಂತರಿದ್ದಾರೆ ಅಲ್ವಾ?
ಹೌದು
ಆ ಶ್ರೀಮಂತರನ್ನು ತಗೊಂಡಾಗ ತುಂಬ ಜನಗಳೇ ಇದ್ದಾರೆ. ಅದು ಯಾವ ರೀತಿ ಶ್ರೀಮಂತರು ಅಂದರೆ ಒಬ್ಬರಿಗಿಂತಲೂ ಒಬ್ಬರಿಗಿಂತಲೂ ಒಬ್ಬರು ಶ್ರೀಮಂತರು ಅಲ್ವಾ?
ಹೌದು.
ಆ ರೀತಿ ಇರಬೇಕಾಗಿದ್ರೆ ನಾವು ಈ ಸ್ಟೇಜಲ್ಲಿ ಹಾಕಿದ್ದೀವಿ. ಆ ರಹಸ್ಯ ಏನು?
ಹ್ಮ್. ನಿಜ.
ಅವರೆಲ್ಲ ಶ್ರೀಮಂತರಾಗೋದಕ್ಕೆ ಆ ರಹಸ್ಯಗಳೇನಿದೆ ಅದನ್ನೆಲ್ಲ ತಿಳಿಸ್ಕೊಡುತ್ತೆ ಈ ಸ್ಪೆಷಲ್ ಕ್ಲಾಸ್. ಹಾಗಾಗಿ ನಿಮ್ಮ ಜೀವನದಲ್ಲಿ ಒಮ್ಮೆ ಆದ್ರೂ ಸ್ಪೆಷಲ್ ಕ್ಲಾಸನ್ನು ಅಟೆಂಡ್ ಆಗಿ ನಿಮ್ಮ ಜೀವನದಲ್ಲಿ ನೀವು, ನಾನು ಹೇಳ್ತಾ ಇದ್ದೀನಲ್ವಾ, ಈಗ ಯಾವ ರೀತಿ ಅಂತಂದರೆ ಈಗ ಇರೋಂಥ ಹಳೆ ಪ್ರಪಂಚ ನೀವು ಹೊಸ ಪ್ರಪಂಚಕ್ಕೆ ಹೆಜ್ಜೆಯನ್ನು ಇಡ್ಬೋದು. ಅಲ್ಲಿ ಏನಿರುತ್ತೆ ಅಂದರೆ ದುಡ್ಡು, ಸಂಪತ್ತು, ಐಶ್ವರ್ಯ, ಆನಂದನೇ ಇರುತ್ತೆ. ಇಲ್ಲೇನಿದೆ ಅಂತಂದರೆ ಸಾಲಗಳು, ನೋವುಗಳು, ಶಾಂತಿ ಇಲ್ಲ, ನೆಮ್ಮದಿ ಇಲ್ಲ, ಅದೇ ಇದೆ ಅಲ್ವಾ? ಅಲ್ಲಿ ಅದೆಲ್ಲ ಏನು ಇರೋದಿಲ್ಲ, ಅದೆಲ್ಲ ಡಿಲೀಟ್ ಆಗಿಬಿಡುತ್ತೆ. ಅರ್ಥ ಆಯ್ತಾ? ಅಲ್ಲಿ ಏನು ನಮ್ಮ ಮೈಂಡಲ್ಲಿ ನಾವು ನಾವೀಗ ಹುಟ್ಟಿದಾಗಲಿಂದ ನಮ್ಮ ಮೈಂಡಲ್ಲಿ ಏನಿದೆ, ದುಡ್ಡು ಸಂಪಾದನೆ ಮಾಡೋದು ಕಷ್ಟ, ಹಾಂ, ನಮಗೆ ಆ ಶ್ರೀಮಂತರಾಗೋದು ಕಷ್ಟ, ನಮ್ಮಿಂದ ಆಗಲ್ಲ, ಅದಾಗಲ್ಲ, ಇದಾ ಇದೇ ನಮ್ಮ ಮೈಂಡಿಗೆ ಫೀಡ್ ಆಗಿಬಿಟ್ಟಿದೆ ಅಲ್ವಾ?
ಓಕೆ. ಹೌದು.
ಅದೆಲ್ಲ ಡಿಲೀಟ್ ಆಗಿಬಿಡುತ್ತೆ. ಅಲ್ಲೇನಿರುತ್ತೆ? ದುಡ್ಡು, ಸಂಪತ್ತು, ಐಶ್ವರ್ಯ ಅನ್ನೋದು ಇರುತ್ತೆ. ನಿಮ್ಮ ಜೀವನದಲ್ಲಿ ದುಡ್ಡು, ಸಂಪತ್ತು, ಐಶ್ವರ್ಯವನ್ನು ನೀವು ಸಂಪಾದನೆ ಮಾಡಬೇಕು ಅಂದ್ಕೊಂಡಿದ್ದೀರಾ, ಒಮ್ಮೆ ನೀವು ಸ್ಪೆಷಲ್ ಕ್ಲಾಸನ್ನು ಅಟೆಂಡ್ ಆಗಿ ಅದೆಲ್ಲನೂ ಸಾಧ್ಯ ಆಗುತ್ತೆ. ಎಲ್ರಿಗೂ ಒಳ್ಳೆಯದಾಗಲಿ, ಎಲ್ಲರೂ ಶ್ರೀಮಂತರಾಗಿ.
ಗುರುಜಿ thank you. ಇದುವರೆಗೂ ತುಂಬ ವಿಷಯಗಳು ವರ್ಸಟೈಲಾಗಿ ಮಾತಾಡಿದ್ರಿ. ಹಾಗೆ ಸ್ಪೆಷಲ್ ಕ್ಲಾಸಲ್ಲಿ ಏನೇನು ಇರುತ್ತೆ, ಏನೇನು ಟಾಪಿಕ್ಸ್ ಕವರ್ ಆಗುತ್ತೆ ಅನ್ನೋದನ್ನು ಕೂಡ ಒಂದು ಬ್ರೀಫಾಗಿ ತುಂಬ ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡಿದ್ರು ಗುರೂಜಿ. ಇವಾಗ ಅನಿಸ್ತಾ ಇರ್ಬೋದಲ್ವ ನಿಮಗೆ, ರೆಗ್ಯುಲರ್ ಕ್ಲಾಸ್ ಅಟೆಂಡ್ ಮಾಡಿದ್ದಕ್ಕೂ ಇದಕ್ಕೂ ಎಷ್ಟು ವ್ಯತ್ಯಾಸ ಇರುತ್ತೆ ಅಂತ ನಿಮಗೆ ಗೊತ್ತಾಗಿರುತ್ತೆ. ಖಂಡಿತವಾಗ್ಲೂ ನೀವೆಲ್ಲ ಸ್ಪೆಷಲ್ ಕ್ಲಾಸಿಗೆ ಬರ್ತೀರಾ ಅಂತ ನಾನು ಕೂಡ ನೋಡ್ತಾ ಅಲ್ಲಿ ನಾನು ಕೂಡ ವೆಯ್ಟ್ ಮಾಡ್ತಿರ್ತೀನಿ ನಿಮಗೋಸ್ಕರ. ಬನ್ನಿ, ಸ್ಪೆಷಲ್ ಕ್ಲಾಸ್ ಅಟೆಂಡ್ ಮಾಡಿ, ಹಾಗೆ ನಿಮಗಿರುವಂಥ ಸ್ಪೆಷಲ್ ಸಮಸ್ಯೆಗಳನ್ನ ಈಸಿಯಾಗಿ ಸಾಲ್ವ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ನಮಸ್ಕಾರ.